ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿರಬೇಕು ಅಂತ ಪ್ರತಿಯೊಂದು ರೂಲ್ಸ್ ರೆಗ್ಯುಲೇಷನ್ ನಮ್ಮ ಜೀವನದಾಗ ಏನಿರ್ತದೋ ಅದನ್ನು ನಾನು ಫಾಲೋ ಮಾಡ್ತೀನಿ, ಅಚ್ಚುಕಟ್ಟಾಗಿ ಅದನ್ನು ನಿಭಾಯಿಸ್ತೀನಿ. ನಮಗೆ ಖುಷಿ ಬರ್ತದಂತ ಎಲ್ಲ ಮಾಡೋದಲ್ಲ, ನಾವು ಮಾಡುವಂಥ ಕೆಲಸದಾಗ ನಮಗೂ ಖುಷಿಯಾಗಿರಬೇಕು, ನೋಡೋರ್ಗು ಖುಷಿಯಾಗಿರಬೇಕು, ನಮಗೆ ಮಾಡೋಕ್ಕೂ ಖುಷಿಯಾಗಿರಬೇಕು, ನಿಮಗೆ ನೋಡೋಕ್ಕೂ ಖುಷಿಯಾಗಿರಬೇಕು. ಆವಾಗ ಆ ಕೆಲಸ ನಾವು ಮಾಡಿದ್ರೆ ಅದಕ್ಕೊಂದು ಬೆಲೆ ತಾನಾಗಿ ಸಿಗ್ತದೆ. ಆ ಬೆಲೆ ನಾವು ಹುಡುಕ್ಯಾಡ್ಕೊಂಡು ಹೋಗೋಂಥ ಅವಶ್ಯಕತೆಯೇ ಇಲ್ಲ, ಅದಕ್ಕೆ ಬೆಲೆ ತಾನಾಗೆ ಸಿಗ್ತದೆ. ಅದ್ರ ಯೋಗ್ಯತೆ ಏನದ, ಅದಕ್ಕೆ ಎಷ್ಟು ಬೆಲೆ ಕೊಡಬೇಕು, ಬೆಸ್ಟ್ ಬೆಲೆ ಸಿಗಬೇಕು ಅಂತ ಅದು ತಾನಾಗೇ ಸಿಗ್ತದೆ. ಅದಕ್ಕೆ ನಾವು ಏನು ಮಾಡಬೇಕು ಜೀವನದಾಗ, ಏನೇ ಒಂದು ಕೆಲಸ ಮಾಡಲಿ ನಾವು ಅದಕ್ಕೆ ಒಂದು ಗೋಲ್ನ ಸೆಟ್ ಮಾಡಬೇಕು. ನನಗೆ ಇದು ಅಷ್ಟ ಆಗ್ತದಂತ ಎಲ್ಲರಿಗೂ ಅದೇ ಇಷ್ಟಪಡಿಸಕ್ಕೆ ಹೋಗಬಾರ್ದು. ನಾವು ಇಷ್ಟಪಡುವಂಥದ್ದು ಕಷ್ಟ ಆದರೂ ಪರವಾಗಿಲ್ಲ, ಅದ್ರ ಮೇಲೆ ನಮಗೆ ಫೋಕಸ್ ಆಗಿರಬೇಕು. ಇವತ್ತು ಕಷ್ಟ ಆಗ್ತಿರ್ತದ, ಅದನ್ನು ನಾವು ಅದ್ರ ಮ್ಯಾಗ ಕೆಲಸ ಮಾಡಿ ಅದನ್ನು ವ್ಯಕ್ತಪಡಿಸ್ತಾ ಹೋದೀವಿ ಅಂದ್ರೆ ನಾವೇನು ಮಾಡಬೇಕು, ಅದ್ರ ಮ್ಯಾಗ ಫೋಕಸ್ ಮಾಡಿ ಕೆಲಸ ಮಾಡ್ತಾ ಹೋಗಬೇಕು. ಕೆಲವೊಂದು ಸಾರಿ ಇಷ್ಟ ಪಡದೇ ಇರುವಂಥ ಒಂದು ಜನಗಳು ಮೊದಲು ಮಾಡಿ ಅದನ್ನು ಇಷ್ಟಪಡೋಕೆ ಅದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ಯಾವುದು ಹಾರ್ಡ್ ವರ್ಕ್ ಇರ್ತದ, ಯಾವುದು ಬೆಲೆ ಬಾಳುವಂಥ ಒಂದು ವಸ್ತು ಇರ್ತದ, ಅದಕ್ಕೆ ಅದನ್ನು ತಿಳ್ಕೊಬೇಕಾದ್ರೆ ಬಹಳನೇ ಸಮಯ ಬೇಕಾಗ್ತದೆ. ಮಾಡೋಕ್ಕೂ ಸಮಯ ಬೇಕು, ತಿಳ್ಕೊಳ್ಳೋಕ್ಕೂ ಸಮಯ ಬೇಕು. ಯಾವುದೇ ಇರಲಿ, ನಮ್ಮ ಜೀವನದಾಗ ನಾವು ಪ್ರೀತಿನ ಕಳ್ಕೊಂಡು ಬೇರೆ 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 ಕೆಲಸ ಮಾಡೋಕ್ಕೆ ಹೋಗ್ತೇವಲ್ಲ, ಅಲ್ಲಿ ನಮಗೆ ಸಕ್ಸಸ್ ಇಲ್ಲ. ಪ್ರೀತಿನ ನಮ್ಮ ಹೃದಯದಲ್ಲಿ ಇಟ್ಕೊಂಡು ಅದನ್ನು ಜೋಪಾನ ಮಾಡಿಕೊಂಡು ಅದನ್ನು ಉಳಿಸೋಗೋಸ್ಕರ ಅಂತಲೇ ನಾವು ಏನು ಕೆಲಸ ಮಾಡ್ತೀವಿ ಅಲ್ಲಿ ಸಕ್ಸಸ್ ಅದ. ಈ ಪ್ರೀತಿಗೆ ಎಷ್ಟು ಬೆಲೆ ಅದ ಅಂದ್ರೆ, ಈ ಪ್ರೀತಿ ಅಂದ್ರೆ ಈ ಹೃದಯದಿಂದ ನಮ್ಮ ಮೈಂಡಿಗೆ ಕನೆಕ್ಷನ್, ಈ ಮೈಂಡಿಂದ ಶರೀರಕ್ಕೆ ಕನೆಕ್ಷನ್, ಪ್ರೀತಿಗೂ ಭಾವನೆಗಳಿಗೂ ಒಂದು ಕನೆಕ್ಷನ್ ಇರ್ತದೆ. ಅದು ಭಾವನೆಗಳು ಒಳಗಿರ್ತದೆ. ಅದು ಈ ಭಾವನೆಗಳನ್ನು ವ್ಯಕ್ತಪಡಿಸಿ ಹೇಳೋಕ್ಕೂ ಆಗಲ್ಲ, ತೋರ್ಸೋಕ್ಕೂ ಆಗಲ್ಲ, ಅದು ಅನುಭವಿಸೋಕ್ಕಾಗ್ತದೆ. ಅದನ್ನು ತಿಳ್ಕೊಳ್ಳೋಂಥ ಶಕ್ತಿ ಯಾರಿಗ್ಯಾರ ಅದ ಈ ಜಗದಾಗ ಅಂದ್ರೆ ಆ ಭಗವಂತಗೆ ಮಾತ್ರ ಅದ ಭಾವನೆಗಳನ್ನು ನೋಡುವಂಥ ಶಕ್ತಿ. ಯಾಕಂದ್ರೆ ಭಗವಂತ ಭಾವನೆಗಳು ನೋಡ್ತಾನ, ನಾವು ಮಾಡುವಂಥ ಒಂದು ಕರ್ಮಗಳನ್ನು ನೋಡಿ ನಮಗೇನು ಮಾಡ್ತಾನ, ಅನುಗ್ರಹ ಮಾಡ್ತಾನ.
ಭಾವನೆ ಇಲ್ಲದೆ ಭಕ್ತಿಗೂ ಬೆಲೆ ಇಲ್ಲ. ಭಕ್ತಿ ಕೃಷ್ಣ ಆದರೆ ಪ್ರೀತಿ ರಾಧೆ. ಬರೇ ಭಕ್ತಿ ಮಾಡ್ತಾ ಈ ಪ್ರೀತಿನ ನಾವು ನೆಗ್ಲೆಕ್ಟ್ ಮಾಡಿ ಆ ಪ್ರೀತಿಗೆ ನಾವು ಯಾವುದೂ ಬೆಲೆ ಕೊಡದೆ, ಆ ಪ್ರೀತಿ ಏನು ದೊಡ್ಡದಲ್ಲ, ಪ್ರೀತಿ ಇಲ್ಲದೆ ಬದುಕಕ್ಕಾಗಲ್ವಾ ಅಂತ ಏನು ಹೇಳ ಪ್ರೀತಿನ ನಾವು ದೂರ ಮಾಡ್ತೀವಿ ಅಹಂಕಾರದಿಂದ. ಆವಾಗ ಪ್ರೀತಿನೇ ಇಲ್ಲ ಅಂದರೆ ಮಾಡೋ ಭಕ್ತಿಗೂ ಬೆಲೆ ಇಲ್ಲ. ಪ್ರೀತಿಗೋಸ್ಕರನೇ ನಾವು ಎಲ್ಲನೂ ಮಾಡಬೇಕು. ಹಣ ಗಳಿಸಿದ್ರೂ ಪ್ರೀತಿ ಉಳಿಸ್ಕೊಳ್ಳೋಕ್ಕೋಸ್ಕರನೇ ಹಣ ಗಳಿಸ್ಬೇಕು. ಒಂದು ಸಮಯಕ್ಕೆ ಹಣ ನಾವು ನಮ್ಮಿಂದ ಕಳ್ಕೊಂಡ್ರೂ ಮತ್ತೆ ನಾವು ಹಣ ಸಂಪಾದನೆ ಮಾಡಿ ಮತ್ತೆ ಪಡ್ಕೋಬೋದು. ಒಂದು ಸಲ ನಮ್ಮ ಪ್ರೀತಿಯಿಂದ ನಾವು ಪ್ರೀತಿನ ಅಂದ್ರೆ ಪ್ರೀತಿಸೋಂಥ ವ್ಯಕ್ತಿಗಳನ್ನು ನಾವು ಕಳ್ಕೊಂಡು ಬಿಟ್ಟಿವಿ ಅಂದ್ರೆ ನಾವು ಮತ್ತೆ ಸಂಪಾದನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಣಕ್ಕೆ ಕಣ್ಣದ ಅಂದ್ರೆ ನೋಡೋಕೆ ಕಣ್ಣದ, ಅದು ಕಾಣ್ತದ ದುಡ್ಡು. ಪ್ರೀತಿಗೆ ಒಳಗಣ್ಣದ ಅಂದ್ರೆ ಅಂತರಾತ್ಮದಾಗ ನಮ್ಮ ಭಾವನೆಯಲ್ಲಿ ಗೊತ್ತಾಗ್ತದೆ ನಾವು ಯಾರನ್ನ ಎಷ್ಟು ಪ್ರೀತಿಸ್ತೀವಿ, ಎಷ್ಟು ಬೆಲೆ ಕೊಡ್ತೀವಿ, ಅದಕ್ಕೆ ಎಷ್ಟು ಮಹತ್ವ ಕೊಟ್ಟೀವಿ ಅಂತ. ಫೀಲಿಂಗ್ ಅದೊಂದು ಎನರ್ಜಿ ಇರ್ತದೆ. ನಾವು ಬಾಯಿಲೆ ಹೇಳಿಲ್ಲ ಅಂದರೂ ಕೂಡ ಸೈನ್ಸ್ ಪ್ರೂವ್ ಮಾಡ್ಯದ. ನಾವು ಇಲ್ಲಿ ಏನು ಇಮ್ಯಾಜಿನೇಷನ್ ಮಾಡ್ತೀವಿ, ನಾವಿಲ್ಲಿ ಏನು ಒಳಗೆ ಒಂದು ವಿಚಾರ ಮಾಡ್ತಿರ್ತೀವಿ, ನಮ್ಮ ಒಳಗೆ ಏನು ಅಂತರಾತ್ಮದಾಗ ಆ ಪ್ರೀತಿ ಮೇಲೆ ನಮ್ಮ ಭಾವನೆ ಹುಡ್ತಿರ್ತದ ಯಾರ ಮ್ಯಾಗ, ಅದು ಹೋಗಿ ಅವರಿಗೆ ಮುಟ್ಟುತ್ತಿರ್ತದ. ಇದು ಹೃದಯ.